ನಾನು ಯಾರ ಕಡೆ ಹೇಳಿ, ನನ್ನ ಕಡೆ ಮೈಂಡ್ ಕೊಟ್ಟರೆ ವಿಚಾರ ಕಲ್ಕೊತೀರ ನೀವು. ನೋಡಿ ಎಷ್ಟು ಕೊಟ್ಟು ಇವತ್ತು ಹೇಳ್ಬಿಟ್ಟವ್ರೆ, ಇನ್ಮೇಲೆ ತಮಟೆಗಳು ಹೊಡ್ಸ್ಬೇಡಿ ಅಂತ ಹೇಳ್ಬಿಟ್ಟು ಸಮಯ ನಮ್ಗೆ ತಮಟೆ ಹೊಡೆದು
ಆದಂಥ ಮುನಿರಾಜು ಅವರಿಗೆ ತಲುಪ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಫೈಲ್ ಒಳಗಡೆ ಓಸಿ ಕೊಟ್ಟರೆ ಕೊಡ್ತೀನಿ ಸರ್.
ನಮಸ್ಕಾರಗಳು. ಈಗೇನು ತಮ್ಮ ಹೋರಾಟದ ಆ, ಭಾಗವಾಗಿ ಮಾನ್ಯ ಗೃಹ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೀರಾ. ಈ ಮನವಿಯನ್ನು ನಾವು ನಮ್ಮ ಹಿರಿಯ ಅಧಿಕಾರಿಗಳ ಮುಖಾಂತರ ಗೃಹ ಸಚಿವರಿಗೆ ಇದನ್ನ ತಲುಪ್ತಕ್ಕ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೇವೆ. ಇದಕ್ಕೆ ಸಂಬಂಧಪಟ್ಟಂತ ಸೂಕ್ತ ಹಿಂಬರವನ್ನು ಸಹ ನಿಮ್ಮ ಮುನಿರಾಜು ಅವರು ಅಧ್ಯಕ್ಷರಿಗೆ ಅದನ್ನು ನಾವು ತಲುಪಿಸ್ತೀವಿ. ಇದೇನಿದೆ ನಾವು ಅದನ್ನ.
ನಮ್ಗೆ ಹಣ ಸಿಗ್ತದೆ, ಅದನ್ನೇ ಬೇಕಾಗಿರೋದು. ಯಾವತ್ತು ನಮ್ಮ ಅಂತರಾಳದಲ್ಲಿರ್ಬೇಕು ನಿಯತ್ತು, ಈ ಮಾತಲ್ಲಿ ಇರಬಾರ್ದು, ಪ್ರಾಕ್ಟಿಕಲ್ ಆಗಿರ್ಬೇಕು, ಥಿಯರಿಗೆ ಹೋಗ್ಬಾರ್ದು. Practical is very important. ನಾವು ಹೋರಾಟ ಮಾಡಕ್ ನಾವು ರೆಡಿ ಇರ್ತೀವಿ.
ಅವತ್ತಿಂದ ಆಸ್ತಿ ಹಾಗೇ ಇತ್ತು.
ಆಮೇಲೆ ನಾವು ಚೆನ್ನಾಗಿದ್ದು ಇನ್ನೊಬ್ಬರಿಗೆ ಅಯ್ಯೋ ಅನ್ಸಕ್ ಹೋಗ್ಬಾರ್ದು.
ಈ ನಾಗರಾಜನವರು ಆ ಆಸ್ತಿಯಲ್ಲಿ ಏನೋ ಬಿಲ್ಡಿಂಗ್ಲೆಲ್ಲ ಕಟ್ಕೊಂಡು ನಿರ್ಮಾಣ ಮಾಡ್ತಾ ಇರಬೇಕಾದ್ರೆ ನಮಗೆ ನಮಗೆ ವಿಚಾರ ಗೊತ್ತಾಯಿತು.
ಇದು ನನ್ನ ಒಂದು ಮೊದಲು. ಯಾಕಂದ್ರೆ ನಮ್ಗೆ ಅನ್ನ ಇಲ್ಲ ಬರಲ್ಲ, ಹತ್ತು ಜನಕ್ಕೆ ಅನ್ನ ಕೊಟ್ಟರೆ ಅವ್ರ ಹತ್ತು ಜನನೂ ಒಂದು ಸ್ವಲ್ಪ ನಾವು ನಮ್ಗೆ ಅನ್ನ ಸಿಗುತ್ತೆ.
ನಾವು ಹೋಗಿ ಕೇಳಿ ಇದು ಮಾಡ್ಕೊಂಡು ಕೂತ್ಕೊಂಡಷ್ಟೊತ್ತಿಗೆ ಅವ್ರು ಸ್ವಲ್ಪ ಗಲಾಟೆಗಳು ಬಲಾಟೆಗಳು ಮಾಡಿದ್ರು. ನಾನೇನು ಮಾಡಿದೆ, ಬೇರೆಯವ್ರಿಗೆ ಇನ್ಚಾರ್ಜ್ ಕೊಟ್ಟು ಅದ್ರ ನಮ್ಮ ಹೆಸರಿಗೆಲ್ಲ ಖಾತೆಗೆ ತಿಳಿಸ್ಕೊಂಡು ಇವತ್ತಿನ ದಿನದಲ್ಲಿ ಅಲ್ಲಿ ಹೋದಾಗ ಅಲ್ಲಿರ್ತಕ್ಕಂಥವರು ರಾಜಕಾರಣ ವ್ಯಕ್ತಿಗಳೆಲ್ಲ ಸೇರಿಕೊಂಡು ಸ್ವಲ್ಪ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಬೇರೆ ಏನೇನೋ ಮಾಡಿದ್ದಾರೆ.
ಅವ್ರು ಕೊಟ್ಟು ನಮ್ಮ ನಾವೇ ತಗೊಂಡು ಅವ್ರು ಬೇಡ ಅಂದ್ರೆ ಅದಾಗಲ್ಲ. ಯಾವತ್ತು ನಾವು ಒಂದು ಮೂರು ವಿಧಾನಗಳಿದೆ, self life, self respect, self help.
ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ನನ್ನ ಸೋಮಶೇಖರ್ ಆಗಲಿ, ನಮ್ಮ ಶಿವಣ್ಣ ಶಿವಪ್ರಸಾದ್ ಆಗಲಿ ಅದೆಲ್ಲ ಇಂಗಡವಾಗಿ ಹೇಳ್ತಾರೆ.
ಈ ಮೂರು ನಾವು ಬಳಸ್ಕೋಬೇಕಾಗುತ್ತೆ ಮೊದಲು. ಅವೆಲ್ಲ ಇರ್ಬೇಕು ನಮ್ಗೆ. ಆಮೇಲೆ ವಿಚಾರನ ಪ್ರಚಾರ ಮಾಡ್ಬೇಕು.
ಹಾಗಾಗಿ ನನಗೆ ಗಮನ ಕೊಟ್ಟಾಗ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಾಗ ನಮ್ಮ ಕಂಪ್ಲೇಂಟ್ಗೆ ಯಾವುದೇ ರೀತಿಯಿಂದ ಜವಾಬ್ದಾರಿ ತಗೊಂಡಿಲ್ಲ ಅವರು.
ಏನೇ ವಿಚಾರನ ಟ್ರಾನ್ಸ್ಫಾರ್ಮೇಶನ್ ಮಾಡ್ತಾ ಇರ್ಬೇಕು. ಇರೋ ಜನ ಟ್ರಾನ್ಸ್ಫಾರ್ಮೇಶನ್ ಆಗಿಲ್ಲ ಅಂದ್ರೆ ನಿಮ್ಗೆ ಏನೋ ಗೊತ್ತಾಗಲ್ಲ ವಿಚಾರ.
ಹಾಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ಗಳೆಲ್ಲನೂ ಅವರು ಆಗಿ ತಗೊಂಡು ನಮ್ಮ ಮೇಲೇ ಎಫ್ I ಆರ್ಗಳು ಮಾಡಿ ಮಡಗಿದ್ದಾರೆ.
ಅದಕ್ಕೆ ಏನೇ ವಿಚಾರಗಳು ಮಾಡಬೇಕಾದ್ರೂ ನಾವು ಮೊದಲು ಅಧ್ಯಯನ ಮಾಡಬೇಕಾಗುತ್ತೆ. ಇವತ್ತೇನಾದ್ರೂ ನಾವು ಕಂದಾಯ ಇಲಾಖೆಯಲ್ಲಿ
ಹಾಗಾಗಿ ನಮ್ಮ ಸಂಘಟನೆ ಮುಖಾಂತರ ಬಂದು ನಾನು ನ್ಯಾಯ ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಮುಂದಿನ ದಿನದಲ್ಲಿ.
ಹದಿನಾರು ವರ್ಷಗಳ ಕಾಲ ಒಬ್ಬ ಲಾಯರ್ ಹತ್ರ ನಾನು ಕೆಲಸ ಕಲ್
ಅವರ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಇವತ್ತು ಏನು ಬೆಂಗಳೂರು ಪೂರ್ವ ತಾಲೂಕು ಬೆನ್ನಿಗಾನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಹದಿನಾಲ್ಕರ ದಲಿತ ಕುಟುಂಬಕ್ಕೆ ಸೇರಿದ ಜಾಗವನ್ನ ಕಬಳಿಸಿರುವ ಬಗ್ಗೆ ಅಥವಾ ಹುನ್ನಾರ ನಡೆಸಿರುವ ಬಗ್ಗೆ ಒಂದು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಇದನ್ನ ಖಂಡಿತವಾಗ್ಲೂ ನಾವು ನಮ್ಮ
ಮಾತಾಡಬಾರ್ದು. ದೊಡ್ಡವರವರು.
ಮುಂದೆ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಣ್ಣ.
ಮುಂದೆ ಹೋಗ್ಬೇಡ್ರಿ.
ಮನವಿ ಮಾಡಿಕೊಡ್ತಾ ಇದ್ದೀನಿ ಸ್ವಾಮಿ, ಅವ್ರ ಮೇಲೆ ಇಮಿಡಿಯೇಟ್ಲಿ ಅಟ್ರಾಸಿಟಿ ಕೇಸ್ ಆಗೋದಕ್ಕೆ. ಈ ಜಾಗನ ಒಡ್ಕಣಗೋಸ್ಕರ ನಾಗರಾಜ್ ಅವರು ಪೊಲೀಸರ ಹತ್ರ ಮೊರೆ ಹೋಗಿ ಒಂದು ಕೋಟಿಗೆ ಡಿಮ್ಯಾಂಡ್ ಇಟ್ಟು ಇಪ್ಪತ್ತೈದು ಸಾವಿರ ಲಕ್ಷಗಳ ಮುಂಗಡ ಹಣವನ್ನು ಪಡೆದು ಇನ್ನು ಉಳಿಕೆ ಹಣವನ್ನು ಕೊಡಬೇಕಾದ್ರೆ ಲೇಟ್ ಆಗಿದ್ದಕ್ಕೋಸ್ಕರ ಅವ್ರನ್ನ.
ಇರೋದು ಎಷ್ಟು ಎಷ್ಟು ಕಾಲ ಹಿಂಗೆ ಇರೋದು? ಅದಕ್ಕೆ ನಮ್ಮ ನಮ್ಮ ನ್ಯಾಯಾಲಯ ನಿಲ್ಬೇಕು, ಗೊತ್ತಲ್ವಾ ನಿಮ್ಗೆಲ್ಲ? ಎಲ್ ನಾಗರಾಜ್ ದಾಖಲೆ ಇಟ್ಟು ತನಿಖೆ ಮಾಡಿದೀರಾ ನೀವು? ಮಿನಿಸ್ಟರ್ಗಳಿದ್ದಾರೆ, ಹೆಚ್ಚಿಗೆ ಹಾಕಿ ನಮ್ಮ ಸಿದ್ದರಾಮ್ ಸಾಹೇಬ್ ಇದ್ದಾರೆ, ಎಲ್ಲ ಇದ್ದಾರೆ.